ಮಹಾಗಣಾಧಿಪತಿಯೇ ನಮಃ, ಶ್ರೀಮಾತ್ರೇ ನಮಃ, ಓಂ ಶ್ರೀ ಗುರುಭ್ಯೋ ನಮಃ. ಸಮಸ್ತ ಕನ್ನಡ ವೀಕ್ಷಕರಿಗೆ ನಮಸ್ಕಾರ. ನೀವು ಮೊದಲನೇ ಬಾರಿ ನಮ್ಮ ಚಾನಲ್ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಈ ದಿನ ನಾವು ಈ ಗುರುಗ್ರಹದ ಬದಲಾವಣೆ ಅಂದರೆ ನಾಳೆ ಮೇ 14ರಂದು ತನ್ನ ಸ್ಥಾನವನ್ನು ಬದಲಾಯಿಸುತ್ತಾ ವೃಷಭ ರಾಶಿಯಿಂದ ಮಿಥುನದಲ್ಲಿ ಒಂದು ವರ್ಷದ ಕಾಲ ಯಾವ ರೀತಿ ಭಾವಫಲಗಳನ್ನು ಕೊಡ್ತಾ ಇದೆ, ಅದರಲ್ಲಿಯೂ ದ್ವಾದಶ ರಾಶಿಗಳಲ್ಲಿ ಕೊನೆಯ ರಾಶಿಯಾದಂತಹ ಮೀನರಾಶಿ ಜಾತಕರಿಗೆ ಈ ಗುರುಗ್ರಹ ಬದಲಾವಣೆಯಿಂದ ಏನಾದರೂ ಶುಭ ಫಲಗಳು ಸಿಗ್ತಾ ಇದೆಯಾ? ಯಾಕಂದರೆ ಜನ್ಮದಲ್ಲಿ ಶನಿ ಇದ್ದಾರೆ. ಷಷ್ಠಗ್ರಹ ಕೂಟದಿಂದ ಕೆಲವೊಂದು ಗ್ರಹಗಳ ವ್ಯಯಭಾವದಲ್ಲಿದ್ದು ಈ ಕೆಲವೊಂದು ದಿನಗಳ ಕಾಲ ಇರುತ್ತೆ. ಆದ್ದರಿಂದ ಅಟ್ಲೀಸ್ಟ್ ಈ ಗುರುಗ್ರಹ ಏನಾದರೂ ಕೆಲವೊಂದು ವಿಷಯಗಳಲ್ಲಿ ಅನುಕೂಲವಾಗಿ ಸಾನುಕೂಲವಾಗಿ ಫಲಗಳನ್ನು ಕೊಡುತ್ತಾ ಅಂತ ಅನ್ನುವಂತಹ ವಿಷಯಗಳನ್ನು ಈ ವಿಡಿಯೋ ಮುಖಾಂತರ ತಿಳಿದುಕೊಳ್ಳೋಣ. ಮೀನರಾಶಿಗೆ ಅಧಿಪತಿಯೇ ಗುರು ಆಗಿರೋದ್ರಿಂದ, ಗುರು ತನ್ನ ಸ್ಥಾನವನ್ನು ಬದಲಾಯಿಸ್ತಾ ಇರುವಂತಹ ಕಾರಣದಿಂದ ತಮ್ಮ ಸ್ವಂತ ರಾಶಿಯಾದಂತಹ ಮೀನರಾಶಿಗೆ ಗುರು ಯಾವ ರೀತಿಯಾಗಿ ಯೋಗಕಾರಕರಾಗಿರ್ತಾರೆ? ಮುಖ್ಯವಾಗಿ ಈ ಗುರು ರಾಶಿಗೆ ಗುರು ಈ ಮೀನರಾಶಿಯಲ್ಲಿ ಪೂರ್ವಾಭಾದ್ರ ನಕ್ಷತ್ರ, ಉತ್ತರಾಭಾದ್ರ, ರೇವತಿ ನಕ್ಷತ್ರಗಳಿಗೆ ಯಾವ ಶುಭ ಫಲಗಳು ಸಿಗ್ತಾ ಇದೆ, ಯಾವ ವಿಷಯಗಳಲ್ಲಿ ಅನುಕೂಲವಾದಂತಹ ಮತ್ತು ಮುಂಜಾಗ್ರತೆ ಕ್ರಮಗಳನ್ನು ತಗೋಬೇಕು, ಯಾವ ಪರಿಹಾರಗಳನ್ನು ಮಾಡಬೇಕು ಅನ್ನುವಂತಹ ವಿಷಯಗಳನ್ನು ಈ ವಿಡಿಯೋ ಮುಖಾಂತರ ತಿಳಿದುಕೊಳ್ಳೋಣ. ಹೇಳಿದ್ದೇನೆ, ಗುರುಗ್ರಹ ಅಧೀನದಲ್ಲಿ ಗುರುಗ್ರಹ ಅಧಿಪತಿಯಾಗಿರುವಂತಹ ಮೀನರಾಶಿ ಜಲಚರ ರಾಶಿ ಆಗಿರೋದ್ರಿಂದ ಈ ಮೀನರಾಶಿಯವರಿಗೆ ಪ್ರಸ್ತುತ ಈಗ ನಡೀತಾ ಇರೋದು ತೃತೀಯ ಸ್ಥಾನದಲ್ಲಿ ಅದ್ಭುತವಾಗಿ ಶುಭ ಸಂಚಾರವಾಗಿ ಈ ಮೇ 14ರಿಂದ ತೃತೀಯದಿಂದ ಚತುರ್ಥ ಸ್ಥಾನಕ್ಕೆ ಅರ್ಧಾಷ್ಟಮಕ್ಕೆ ಗುರು ಸಂಚಾರ ಅನ್ನೋದು. ಈ ಚತುರ್ಥ ಸ್ಥಾನ ಅಂದ್ರೇ ಗೊತ್ತು ನಮಗೆ, ಇದೊಂದು ಮಾತೃಭಾವ ಮತ್ತು ಗೃಹಕ್ಕೆ, ಮನೆಗೆ ನೆಲೆಸ್ತಾ ಇರುವಂತಹ ಕುಟುಂಬಕ್ಕೆ, ಸ್ಥಿರಾಸ್ತಿಗಳಿಗೆ, ಭಾವೋದ್ವೇಗಗಳನ್ನು, ಈ ವಿಷಯಗಳನ್ನು, ಭಾವೋದ್ವೇಗಗಳ ಪೂರಿತವಾದಂತಹ ವಾತಾವರಣವನ್ನು ಸೂಚಿಸುವಂತಹ ಈ ಚತುರ್ಥ ಭಾವ ತಾಯಿಯ ಸ್ಥಾನ ಅಂತಲೇ ಹೇಳ್ಬೋದು. ಈ ತಾಯಿಯ ಸ್ಥಾನ ಲಗ್ನಾಧಿಪತಿಯಾಗಿರುವಂತಹ ಈ ಲಗ್ನಕ್ಕೆ ಮತ್ತು ದಶಮಾಧಿಪತಿಯಾಗಿರುವಂತಹ ಮೀನರಾಶಿಗೆ ಈ ಗುರು ಭಗವಾನ ಯಾವ ರೀತಿ ಚತುರ್ಥ ಸ್ಥಾನ ಫಲ ಅದ್ಭುತವಾಗಿರುತ್ತಾ ಮತ್ತು ಪ್ರತಿಕೂಲವಾಗಿರುತ್ತಾ ಅನ್ನುವಂಥ ವಿಷಯಗಳನ್ನು ಈ ವಿಡಿಯೋ ಮುಖಾಂತರ ತಿಳಿದುಕೊಳ್ಳೋಣ. ಸಹಜ ಸಿದ್ಧವಾಗಿ ಶುಭಗ್ರಹವಾಗಿರುವಂತಹ ಗುರುಗ್ರಹವು ಮೀನರಾಶಿಯವರಿಗೆ ಆರಂಭದಲ್ಲಿ ಸ್ವಲ್ಪ ಹಣಕಾಸಿನ ವಿಷಯಗಳಲ್ಲಿ, ಶಾರೀರಿಕ ವಿಷಯಗಳಲ್ಲಿ, ಮಾನಸಿಕವಾಗಿ ಕೆಲವೊಂದು ಒತ್ತಡದಿಂದ ಕೂಡಿರುವಂತಹ ಸಂದರ್ಭಗಳನ್ನು, ಪರಿಸ್ಥಿತಿಗಳನ್ನು ತರೋದಕ್ಕೆ ಅನುಕೂಲವಾಗಿರುತ್ತೆ. ಅಂದರೆ ಇವರಿಗೆ ಹಣಕಾಸಿನ ವ್ಯವಹಾರಗಳಲ್ಲಿ ಬರಬೇಕಾಗಿರುವಂತಹ ಒಂದು ಅಮೌಂಟ್ ಏನಾದರೂ ಸ್ವಲ್ಪ ತಡವಾಗುವುದು, ಇನ್ನು ಶಾರೀರಿಕವಾಗಿ ಕೆಲವೊಂದು ಅನಾರೋಗ್ಯ ಸಮಸ್ಯೆಗಳು ಇದರಿಂದ ಇವರಿಗೆ ಸ್ವಲ್ಪ ಮಾನಸಿಕ ಒತ್ತಡ ಅನ್ನೋದು ಜಾಸ್ತಿ ಆಗುವುದು, ಈ ರೀತಿ ಒತ್ತಡಗಳು ಅನ್ನೋದು ಆಗ್ತಾ ಇರುತ್ತೆ. ಆದರೆ ಈ ಮೇ 14ರಿಂದ ಈ ಬದಲಾವಣೆ ಅನ್ನುವುದು ಒಂದು ರೀತಿ ಕುಟುಂಬದಲ್ಲಿಯೂ ಸಹ ಸ್ವಲ್ಪ ಕುಟುಂಬ ಸದಸ್ಯರ ನಡುವೆ ಒಂದು ಅಂಡರ್ಸ್ಟ್ಯಾಂಡಿಂಗ್ ಪ್ರಾಬ್ಲಮ್ ಆಗಿರ್ಬೋದು, ಕಮ್ಯುನಿಕೇಷನ್ ಮಾಡುವಂತಹ ವಿಷಯಗಳಲ್ಲಾಗಿರ್ಬೋದು, ಒಬ್ಬರನ್ನೊಬ್ಬರು ಅರ್ಥ ಮಾಡಿಕೊಳ್ಳುವಂತಹ ವಿಷಯಗಳಲ್ಲಾಗಿರ್ಬೋದು, ಅವರು ಮಾತನಾಡುವಂತಹ ವಿಧಾನವನ್ನು ಅರ್ಥ ಮಾಡಿಕೊಳ್ಳುವಂತಹ ವಿಷಯಗಳಲ್ಲಾಗಿರ್ಬೋದು, ಒಂದು ಅವೇರ್ನೆಸ್ ಅನ್ನೋದು ಲ್ಯಾಕ್ ಆಗಿರುತ್ತೆ. Lack of awareness, lack of communication gap, there are some issues ನಿಮ್ಮ ಮಧ್ಯೆ ನಡೆಯಬಹುದು. ಅಂಡರ್ಸ್ಟ್ಯಾಂಡಿಂಗ್ ಇಶ್ಯೂಸ ಆಗಿರಬಹುದು, ಆದರೂ ಅಥವಾ ಒಬ್ಬರನ್ನೊಬ್ಬರು ಅಂದರೆ ವಾಗ್ವಿವಾದಗಳು ನಡೆಯೋದಕ್ಕೆ ಚಾನ್ಸಸ್ ಇರುತ್ತಾ? ಮೇ ಬಿ. ಆದರೆ ಈ ಸಂದರ್ಭದಲ್ಲಿ ನಿಮ್ಮಲ್ಲಿರುವಂತಹ ಒಂದು ತಾಳ್ಮೆ, ಒಂದು ಸಹನೆ, ಮಾತು ಅಂದರೆ ಮಾತಿನ ಬಗ್ಗೆ ಗಮನ ಅನ್ನೋದು, ಇಂತಹ ಸಮಸ್ಯೆಗಳಿಂದ ನೀವು ಹೊರಗಡೆ ಬರಬಹುದು. ಆದರೆ ಇಂತಹ ಕುಟುಂಬದಿಂದ ನಡೀತಾ ಇರುವಂತಹ ಈ ರೀತಿ ಒತ್ತಡ ಇದ್ರೂ ಮೀನರಾಶಿಯವರು ಹೊರಗಡೆ ಬಂದು ತಾವು ಮಾಡ್ತಾ ಇರುವಂತಹ ವೃತ್ತಿ ಉದ್ಯೋಗಗಳಲ್ಲಿ, ವ್ಯಾಪಾರಗಳಲ್ಲಿ, ಕೆಲಸ ಮಾಡುವಂತಹ ಪ್ರದೇಶಗಳಲ್ಲಿ ಅವರಲ್ಲಿರುವಂತಹ ಸಾಮರ್ಥ್ಯದಿಂದ, ಪ್ರತಿಭೆಯಿಂದ, ಸಹಜ ಸಿದ್ಧವಾಗಿ ಇವರಲ್ಲಿರುವಂತಹ ಕಷ್ಟಪಟ್ಟು ಕೃಷಿ ಅಂದರೆ ಕೆಲಸ ಮಾಡ್ತಾ ಇರುವಂಥ ಒಂದು ಹಾರ್ಡ್ ವರ್ಕ್ ನೇಚರಿಂದ ಇವರು ಅತ್ಯದ್ಭುತವಾದಂತಹ ಸಕ್ಸಸ್ನ ಇವರು ಪಡೆಯಬಹುದು. ನೋಡಿ, ಇಷ್ಟು ಒತ್ತಡಗಳು, ಇಷ್ಟು ಸ್ಟ್ರೆಸ್ ಇದ್ರೂ, ಇಷ್ಟು ಪ್ರೆಷರ್ ಇದ್ರೂ ಅವರು ಹೊರಗಡೆ ಬಂದು ತಮ್ಮ ಸ್ಥಾನವನ್ನು, ತಮ್ಮ ಮತ್ತು ಅಧಿಕಾರವನ್ನು ಯಾವ ರೀತಿ ಉಳಿಸ್ಕೊಳ್ತಾ ಇದ್ದಾರೆ? Because ಅಲ್ಲಿ ಲಾರ್ಡ್ ಗುರು ಬಂದು ಇವರಿಗೆ ಅಧಿಪತಿಯಾಗಿ ಮೀನರಾಶಿಗೆ ಅದ್ಭುತವಾದಂತಹ ಯಶಸ್ಸನ್ನು ನೀಡ್ತಾ ಇರ್ತಾರೆ. ಖಂಡಿತವಾಗಿಯೂ ಇದೊಂದು ಅನುಕೂಲ ಫಲಿತ ಅಂತಲೇ ಹೇಳಬಹುದು. ಇನ್ನು ನೀವು ಕೈ ಹಿಡಿಯಿರುವಂತಹ ಪ್ರತಿಯೊಂದು ಕೆಲಸವನ್ನು ಪೂರ್ತಿ ಶ್ರದ್ಧೆಯಿಂದ, ಕಾನ್ಸಂಟ್ರೇಷನ್ನಿಂದ ಅಥವಾ ಡೆಡಿಕೇಶನ್ನಿಂದ, ವಿತೌಟ್ ಎನಿ ಫಾಲ್ಟ್ಸ್ ನೀವು ಅದನ್ನು ಕಂಪ್ಲೀಟ್ ಮಾಡಬೇಕು. ಪರ್ಫೆಕ್ಷನಿಸಮ್ ಅನ್ನೋದು ನಿಮ್ಮಲ್ಲಿ ಇರುತ್ತೆ. ಆದ್ದರಿಂದ ನೀವು ಮಾಡುವಂತಹ ಪ್ರತಿಯೊಂದು ಕೆಲಸದಲ್ಲಿಯೂ ಅದ್ಭುತವಾದಂತಹ ಒಂದು ಗುಣಮಟ್ಟದ ಸ್ಥಾನ ಅನ್ನೋದು ನೀವು ಗಳಿಸಬಹುದು. ಒಳ್ಳೆಯ ಕ್ವಾಲಿಟಿ ಇರುವಂತಹ ಕೆಲಸ ಕಂಪ್ಲೀಟ್ ಮಾಡುವಂತಹ, ಶೀಘ್ರದಲ್ಲಿ ಕೆಲಸ ಮಾಡುವಂತಹ, ಬೇಗ ಅತಿ ಬೇಗ ನೀವು ಪೂರ್ತಿ ಮಾಡುವಂತಹ ಒಂದು ಸಾಮರ್ಥ್ಯ ನಿಮ್ಮದಾಗಿರುವುದರಿಂದ the best support ನಿಮಗೆ ಗುರುಗ್ರಹದಿಂದ, ನಿಮ್ಮ ರಾಶ್ಯಾಧಿಪತಿಯಿಂದ ಸಿಗ್ತಾ ಇದೆ. ಈ ಸಂದರ್ಭದಲ್ಲಿ ಕೆಲವೊಂದು ವಿಷಯಗಳಿಗೆ ಡೆಫಿನೆಟ್ಲಿ ಅದು ನೆಸೆಸಿಟಿ ಎಕ್ಸ್ಪೆನ್ಸಸ್ ಅಂತಲೇ ಹೇಳ್ಬೋದು. ಅವಶ್ಯಕವಾಗಿರುವಂತಹ ಖರ್ಚುಗಳ ಮೇಲೆ ಸ್ಪೆಂಡ್ ಮಾಡುವಂತಹ, ಎಕ್ಸ್ಪೆಂಡೇಚರ್ ಮಾಡುವಂತಹ, ಈ ಎಕ್ಸ್ಪೆಂಡಿಚರ್ ಮಾಡುವಂತಹ ಕೆಲವೊಂದು ಖರ್ಚುಗಳು ನಿಮಗೆ ಅಧಿಕವಾಗುತ್ತೆ. ಭಯ ಬೀಳಬೇಡಿ, ಅದಕ್ಕೆ ತಕ್ಕಂತೆ ನಿಮಗೆ ಇನ್ಕಮ್ ಅನ್ನೋದು ಇರುತ್ತೆ, ಆದಾಯವನ್ನೋದು ವಿವಿಧ ಮಾರ್ಗಗಳ ಮುಖಾಂತರ ಬರ್ತಾ ಇರುತ್ತೆ. ಆದ್ದರಿಂದ ನಿಮಗೆ ಬರುವಂತಹ ಖರ್ಚುಗಳನ್ನು ಧೈರ್ಯದಿಂದ ಮ್ಯಾನೇಜ್ ಮಾಡ್ಬೋದು ಅಂತ ಹೇಳಬಹುದು. ಇನ್ನು ಈ ಸಂದರ್ಭದಲ್ಲಿ ಲಾಂಗ್ ಜರ್ನೀಸ್, ಲಾಂಗ್ ಟ್ರಿಪ್ಸ್ ಮಾಡುವುದಕ್ಕೆ, ದೂರ ಪ್ರಯಾಣಗಳು ಮಾಡುವುದಕ್ಕೆ, ಕುಟುಂಬದ ಜೊತೆ ಕೆಲವೊಂದು ಕಾಲ ದೂರ ದೂರ ಪ್ರಯಾಣಗಳ ಮುಖಾಂತರ ನಿಮ್ಮಲ್ಲಿ ಅಂದರೆ ಒಂದು ಸಂತೋಷದಿಂದ ವಾತಾವರಣವನ್ನು, ಕುಟುಂಬ ಸೌಖ್ಯವನ್ನು, ಕುಟುಂಬ ಸದಸ್ಯರ ಮಧ್ಯೆ ಇರುವಂತಹ ಏನಾದರೂ ಸಣ್ಣ ಪುಟ್ಟ ಸಮಸ್ಯೆಗಳನ್ನು ಬಗೆಹರಿಸಿ ಅವರನ್ನು ಆನಂದದಿಂದ, ಸೌಖ್ಯದಿಂದ, ನಿಮ್ಮ ಮನಸ್ಸಲ್ಲಿ ಉತ್ತೇಜಿತವಾಗಿ ಮತ್ತಷ್ಟು ಉತ್ಸಾಹದಿಂದ ಈ ಕುಟುಂಬದಿಂದ ಸಿಗ್ತಾ ಇರುವಂತಹ ಸಹಕಾರದಿಂದ ಮತ್ತಷ್ಟು ಯಶಸ್ಸುಗಳನ್ನು ಪಡೆಯೋದಕ್ಕೆ ಮೀನರಾಶಿಯವರಿಗೆ I think this is the perfect time ಅಂತಲೇ ಹೇಳ್ಬೋದು. ಇನ್ನು ಅಕ್ಟೋಬರ್ 18ರಿಂದ ಇಲ್ಲಿ ಸ್ವಲ್ಪ ಟ್ರಾನ್ಸಿಟಲ್ಲಿ ಚೇಂಜಸ್ ಆಗ್ತಾ ಇರುತ್ತೆ. ಅಕ್ಟೋಬರ್ 18ರಂದು ಗುರು ತನ್ನ ಸ್ಥಾನವನ್ನು ಮುಖ್ಯವಾಗಿ ಈಗ ಚತುರ್ಥ ಸ್ಥಾನದಲ್ಲಿದ್ದಾರಲ್ವ, ಚತುರ್ಥದಿಂದ ಇವರು ಪಂಚಮಕ್ಕೆ ಟ್ರಾನ್ಸಿಟ್ ಆಗ್ತಾರೆ. ಆಲ್ಮೋಸ್ಟ್ ಒಂದು 45 to 50 days. ಎಲ್ಲಿಯವರೆಗೂ? ಡಿಸೆಂಬರ್ 5ವರೆಗೂ ಈ ಗುರು ಸಂಚಾರ ಅನ್ನೋದು ಪಂಚಮ ಸ್ಥಾನದಲ್ಲಿ 5th ಪ್ಲೇಸಲ್ಲಿರುವಂತಹ ಜೂಪಿಟರ್ ಬೃಹಸ್ಪತಿಯು ನಿಮಗೆ ಕೆಲವೊಂದು ಸಮಸ್ಯೆಗಳನ್ನು ಬಗೆಹರಿಸ್ತಾರೆ. ಅದೇ ರೀತಿ ಲಕ್ಕನ್ನು ಕೂಡ ತಂದುಕೊಡ್ತಾರೆ, ಅದೃಷ್ಟವನ್ನು ನಿಮ್ಮ ಕೈ ಹಿಡಿಯೋ ಥರ ನಿಮಗೆ ಅನುಕೂಲ ಮಾಡಿಕೊಡ್ತಾರೆ. ಈ ಸಂದರ್ಭದಲ್ಲಿ ನಿಮ್ಮ ಸಂತಾನಕ್ಕೆ ಸಂಬಂಧಪಟ್ಟಿರುವಂತಹ ಹಣಕಾಸಿನ ವ್ಯವಹಾರಗಳಲ್ಲಿ ಅದ್ಭುತವಾಗಿರುತ್ತೆ. ನಿಮ್ಮ ಸಂತಾನಕ್ಕೆ ಒಳ್ಳೆಯ ಇನ್ಸ್ಟಿಟ್ಯೂಷನಲ್ಲಿ ಹೈಯರ್ ಎಜುಕೇಷನ್ ಮಾಡುವಂತಹ ಚಾನ್ಸಸ್ ಸಿಗ್ಬೋದು. ನಿಮ್ಮ ಫಿನಾನ್ಸಲ್ಲಿ the different ಸೋರ್ಸಸ್ಲಿಂದ ಆದಾಯವನ್ನು ಪಡೆಯುವಂತಹ ಚಾನ್ಸಸ್ ನಿಮಗೆ ಸಿಗಬಹುದು. ಅದೆಲ್ಲವೂ ಆಕಸ್ಮಿಕವಾಗಿ ಅದೃಷ್ಟ ಅಂದರೆ ಈಗ ವಯಾಸಿಸ್ಸಲ್ಲಿ ವಾಟರ್ ಸಿಗೋದು ಎಷ್ಟು ಕಷ್ಟನೋ ಅದೇ ರೀತಿ ಚತುರ್ಥದಲ್ಲಿರುವಂತಹ ಗುರು ಸಂಧಾನ ಮಾಡ್ತಾ ಇರುವಂತಹ ಸಂದರ್ಭದಲ್ಲಿ ಎಲ್ಲ ಗ್ರಹಗಳು ಮೀನರಾಶಿಯ ಮೇಲೆ ದಾಳಿ ಮಾಡಿರುವಂತಹ ಸಂದರ್ಭಗಳಲ್ಲಿ ಈ ಗುರುಗ್ರಹ ಸಂಚಾರ ಪಂಚಮ ಸ್ಥಾನ ನಿಮಗೆ ಅದ್ಭುತವಾದಂತಹ ಒಂದು ರಿಲೀಫನ್ನು, ಒಂದು ಅದ್ಭುತವಾದಂತಹ ಒಂದು ಒಳ್ಳೆಯ ಲಕ್ಕನ್ನು ಕೊಡುತ್ತೆ ಅನ್ನುವಂಥ ಹೇಳೋದ್ರಲ್ಲಿ ಯಾವುದೇ ರೀತಿ ಸಂದೇಹವಿರಲ್ಲ. ಇನ್ನು ಚತುರ್ಥ ಸ್ಥಾನ ಸಂಚಾರ ಅಷ್ಟು ಕೆಟ್ಟದ್ದ ನೋವೇ. ಯಾಕಂದರೆ ಈ ಸಂದರ್ಭದಲ್ಲಿ ನೀವು ಮಾಡುವಂತಹ ಒಂದು ಪ್ರಾಪರ್ಟೀಸ್ ಏನಾಗುತ್ತೋ, ನೀವು ಗಳಿಸಿರುವಂತಹ ಹಿಂದಿನ ದಿನಗಳಲ್ಲಿ ತಗೊಳ್ಳುವಂತಹ ಒಂದು ಪ್ರಾಪರ್ಟೀಸ್, ಅದು ಲ್ಯಾಂಡ್ ಆಗಿರ್ಬೋದು, ಸೈಟ್ ಆಗಿರ್ಬೋದು, ಈ ವಿಷಯಗಳಿಗೆ ತುಂಬ ಮಾರ್ಕೆಟಲ್ಲಿ ಬೇಡಿಕೆ ಇರುತ್ತೆ, ಡಿಮ್ಯಾಂಡ್ ಇರುತ್ತೆ. ನೀವು ಎಷ್ಟು ಅಮೌಂಟ್ ಬಿಟ್ಟಿದ್ದೀರೋ ಅದಕ್ಕೆ ಡಬಲ್ ಟ್ರಿಪಲ್ ಲಾಭಗಳನ್ನು ತಂದುಕೊಡುವಂತಹ ಅವಕಾಶ, ನಿಮ್ಮ ಆಸ್ತಿಗಳ ಬೆಲೆ ಬೇಡಿಕೆ ಜಾಸ್ತಿಯಾಗುವಂತಹ ಅವಕಾಶಗಳು, ಅನುಕೂಲತೆಗಳು ನಿಮಗೆ ಈ ಚತುರ್ಥ ಸ್ಥಾನದಲ್ಲಿ ಗುರು ಸಂಚಾರದಿಂದ ಅನುಕೂಲವಾಗಿರುತ್ತೆ. ಇದೇ ಸಂದರ್ಭದಲ್ಲಿ ನಿಮ್ಮ ಡ್ರೀಮ್ ಆಗಿದ್ದರೆ ನಿಮ್ಮ ಕನಸನ್ನು ಈಡೇರಿಸಿಕೊಳ್ಳಲು ಒಂದು ಸ್ವಂತ ಮನೆಯನ್ನು ನಿರ್ಮಾಣ ಮಾಡಿಕೊಳ್ಳಬೇಕು, ಒಂದು ಮನೆಗೆ ಯಜಮಾನ ಆಗಬೇಕು ಅನ್ನುವಂತಹ ನಿಮ್ಮ ಡ್ರೀಮ್, ನಿಮ್ಮ ಕನಸು ಸ್ವಗೃಹ ಪ್ರಾಪ್ತಿಯನ್ನು ಕೊಡ್ತಾ ಇದೆ. ನೀವು ಮಾಡುವಂತಹ ವೃತ್ತಿ ಉದ್ಯೋಗಗಳಲ್ಲಿ, ಪ್ರೊಫೆಷನ್ಸಲ್ಲಿ ಅದ್ಭುತವಾಗಿ ನಿಮಗಿರುವಂತಹ ಒಂದು ಸೋಷಿಯಲ್ ಸ್ಟೇಟಸ್ ಅನ್ನೋದು, ಒಂದು ನಿಮಗಿರುವಂತಹ ಒಂದು ರೆಸ್ಪೆಕ್ಟ್ ಅನ್ನೋದು ಜಾಸ್ತಿ ಆಗುತ್ತೆ. ಒಳ್ಳೆಯ ಉತ್ತಮವಾಗಿರುವಂತಹ ಒಂದು the best ಪೊಸಿಷನ್ನ, ಟಾಪ್ ಪೊಸಿಷನ್ಸ್ನ ಹುದ್ದೆಗಳನ್ನು ಪಡೆಯೋದಕ್ಕೆ ಈ ಸಂದರ್ಭ ಅತ್ಯಂತ ಅನುಕೂಲವಾಗಿರುತ್ತೆ ಮೀನರಾಶಿಯವರಿಗೆ. ಈ ಸಂದರ್ಭದಲ್ಲಿ ನಿಮ್ಮ ಆದಾಯಕ್ಕೆ ಯಾವುದೇ ರೀತಿ ತೊಂದರೆ ಇರಲ್ಲ.
ಈ ನಿಮ್ಮ ಕುಟುಂಬ ತುಂಬ ಸಂತೋಷದಿಂದ, ಸುಖದಿಂದ, ಹ್ಯಾಪಿಯಾಗಿ ನೀವು ನಿಮ್ಮ ಜೀವನದಲ್ಲಿ ನಿಮ್ಮ ಕುಟುಂಬಸ್ಥರ ಜೊತೆಗೆ, ಬಂಧು ಮಿತ್ರರುಗಳ ಜೊತೆಗೆ ಶುಭ ಕಾರ್ಯಗಳಲ್ಲಿ ಪಾಲ್ಗೊಳ್ಳಲು, ಶುಭ ವಿಷಯಗಳನ್ನು ಹಂಚಿಕೊಳ್ಳಲು ಈ ಅಕೇಶನ್, ಈ ಸಂದರ್ಭ, ಈ ಸಿಚುವೇಶನ್ಸ್ ಅನ್ನೋದು ನಿಮಗೆ ಅದ್ಭುತವಾಗಿ ಶುಭ ಫಲಗಳನ್ನು ಕೊಡುತ್ತೆ. ಇನ್ನು ವಿವಾಹಕ್ಕೆ ಪ್ರಯತ್ನ ಮಾಡ್ತಾ ಇರುವಂಥವ್ರಿಗೆ, ಉದ್ಯೋಗಗಳಿಗೋಸ್ಕರ ಪ್ರಯತ್ನ ಮಾಡ್ತಾ ಇರುವಂಥವ್ರಿಗೆ ಅದ್ಭುತವಾದಂತಹ ಒಂದು ಕಾಲ ಈ ಗುರುಗ್ರಹ ಸಂಚಾರ ಅಂತ ಹೇಳ್ಬೋದು. ನಿಮ್ಮ ಕೆರಿಯರ್ ಒಂದು ಪ್ರೋಗ್ರೆಸ್ ಆಗಬೇಕು, ಪ್ರೋಗ್ರೆಸಿವ್ ಮೋಡಲ್ಲಿ ನಿಮ್ಮ ಕೆರಿಯರ್ ಅಥವಾ ಈಗಿರುವಂತಹ ಜಾಬ್ನ ಚೇಂಜ್ ಮಾಡೋದಾಗಿರಲಿ, ಅಥವಾ ಈ ಉದ್ಯೋಗದಲ್ಲಿ ಪ್ರಮೋಷನ್ ಸಿಗುವುದಾಗಿರಲಿ, ಅಥವಾ ನೆಕ್ಸ್ಟ್ ಪೊಸಿಷನ್ಗೆ ಮೂವ್ ಆಗೋದಾಗಿರಲಿ, ಈ ರೀತಿ ವೃತ್ತಿಯಲ್ಲಿ ಸಾಕಷ್ಟು ಬದಲಾವಣೆಗಳು ಅಥವಾ ಈ ಬೆಳವಣಿಗೆಗಳು ನಿಮ್ಮಲ್ಲಿ ಸಾಕಷ್ಟು ಆತ್ಮವಿಶ್ವಾಸವನ್ನು, ಧೈರ್ಯವನ್ನು, ಕರೇಜನ್ನು ನೀಡುತ್ತೆ. ಹೊಸ ಜವಾಬ್ದಾರಿಗಳನ್ನು ಕೈ ಹಿಡಿದು ಅದನ್ನು ಸಕ್ಸಸ್ಫುಲ್ಲಾಗಿ ಫುಲ್ಫಿಲ್ ಮಾಡೋದಕ್ಕೆ 100% ಎಫರ್ಟನ್ನು ಹಾಕೋದಕ್ಕೆ ಮೀನರಾಶಿಯವರು ಟ್ರೈ ಮಾಡ್ತಾ ಇರ್ತಾರೆ. ಆ ಆಪರ್ಚುನಿಟೀಸ್ನ ಯುಟಿಲೈಸ್ ಮಾಡಿಕೊಂಡು ಸಕ್ಸಸ್ ಆಗ್ತಾರೆ. ಇನ್ನು ಯಾರಾದರೂ ಸ್ವಯಂ ಉದ್ಯೋಗಗಳ ಮುಖಾಂತರ ಇವರು ಏನಾದರೂ ಇದ್ದರೆ ಅಂತಹ ಸ್ವಯಂ ಉದ್ಯೋಗಿಗಳ ಡಾಕ್ಟರ್ಸ್ ಆಗಿರ್ಬೋದು, ಲಾಯರ್ಸ್ ಆಗಿರ್ಬೋದು, ಈ ಜ್ಯೋತಿಷ್ಯಕಾರರಾಗಿರ್ಬೋದು, ಅವರಿಗೆ ಉತ್ತಮ ರೀತಿಯಲ್ಲಿ ಪ್ರಾಫಿಟ್ಸ್ ಅನ್ನೋದು ಸಿಗ್ತಾ ಇರುತ್ತೆ. ಆದರೆ ಈ ಸಂದರ್ಭದಲ್ಲಿ ಅನಾವಶ್ಯಕವಾಗಿ ಆಡಂಬರಕ್ಕೆ ಹೋಗಿ ಅಧಿಕ ಧನವನ್ನು ಖರ್ಚು ಮಾಡುವುದಕ್ಕೆ, ಅಧಿಕ ಮೊತ್ತದಲ್ಲಿ ಅನಾವಶ್ಯಕವಾಗಿ ಖರ್ಚು, ನೀರನ್ನು ಅಂದರೆ ನೀರಿನ ಥರ ಖರ್ಚು ಮಾಡುವಂತಹ ಸಂದರ್ಭಗಳು ಬರಬಹುದು. ಅಂತಹ ಸಂದರ್ಭಗಳಲ್ಲಿ ಸ್ವಲ್ಪ ಹೂಡಿಕೆಗಳ ಬಗ್ಗೆ, ಉಳಿತಾಯ ಬಗ್ಗೆ ಗಮನವಿರಲಿ ಅಂತ ಹೇಳ್ತಾ, ಈ ಮೀನರಾಶಿಯವರಿಗೆ ಸಾಕಷ್ಟು ಗುರುಗ್ರಹ ಒಂದು ಪಾಸಿಟಿವ್ ವೈಬ್ಸ್ ಕೊಡ್ತಾ ಇದ್ದಾರೆ, ಸಾಕಷ್ಟು ಆಪರ್ಚುನಿಟೀಸ್ ಕೊಡ್ತಾ ಇದ್ದಾರೆ. ಆದ್ದರಿಂದ ಭಯ ಬೀಳುವಂತಹ ಅವಶ್ಯಕತೆ ಇಲ್ಲ, ಆತಂಕ ಬೀಳುವಂತಹ ಅವಶ್ಯಕತೆಯೂ ಅಷ್ಟೂ ಇಲ್ಲ. ಆದ್ದರಿಂದ ಮತ್ತಷ್ಟು ಶುಭ ಫಲಗಳಿಗೋಸ್ಕರ ಪ್ರತಿ ಗುರುವಾರ ಶ್ರೀ ಗುರುರಾಯರ ದತ್ತಾತ್ರೇಯ ಆರಾಧನೆಯನ್ನು ಮಾಡುವುದು ಮತ್ತು ಗುರುವಾರದಂದು ನೀವು ಗುರು ಹಿರಿಯರಿಗೆ ಆಶೀರ್ವಾದ ಮಾಡುವುದು ಅಥವಾ ಹಸುಗಳಿಗೆ ಆಹಾರವನ್ನು ನೀಡುವುದರಿಂದ ಮತ್ತಷ್ಟು ಗುರುಬಲ ನಿಮ್ಮದಾಗಿಸಿಕೊಳ್ಳಬಹುದು ಅಂತ ಹೇಳ್ತಾ, ಮತ್ತಷ್ಟು ಶುಭ ಫಲಗಳು ಮತ್ತು ಒಳ್ಳೆಯ ವಿಷಯಗಳು ನಿಮ್ಮ ಜೀವನದಲ್ಲಿ ನಡೆಯಲಿ ಅಂತ ಭಾವಿಸುತ್ತಾ ಮತ್ತೊಂದು ವಿಡಿಯೋ ಜೊತೆಗೆ, ಮತ್ತೊಂದು ಆಸಕ್ತಿಕರ ವಿಷಯದ ಜೊತೆಗೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿಯವರೆಗೂ ಸರ್ವೇ ಜನ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಜೈ ಶ್ರೀರಾಮ್.